ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಕೀರ್ತನಾ. ನಾನು BBA final ಇಯರಲ್ಲಿ ಓದ್ತಾ ಇದ್ದೀನಿ. IIBS BBAದಲ್ಲಿ ಇವಾಗ ACCA course ಆಗಲಿ, CA course ಮತ್ತು ಪವರ್ BI ಮತ್ತು AI ಕೋರ್ಸ್ಗಳಿಗೆ ಎಲ್ಲದಕ್ಕೂ ಕ್ಲಾಸಸ್ ನಡೀತಾ ಇರುತ್ತೆ. ಸ್ಪೆಷಲೈಸೇಷನ್ ಕೋರ್ಸಿಗೆ ಬರೋಕ್ಕೋದ್ರೆ ಈಗ HR, finance ಅದೆಲ್ಲ ನಡೀತಾ ಇರುತ್ತೆ. ಮತ್ತು ಇನ್ನೊಂದೇನೆಂದರೆ ಇಲ್ಲಿ ಪ್ಲೇಸ್ಮೆಂಟ್ ಟ್ರೈನಿಂಗ್ ಕೂಡ ಕೊಡ್ತಾರೆ ನಮ್ಗಳಿಗೆ. ನಿಮಗೆ ಎಕ್ಸ್ಟ್ರಾ ಅಡಿಷ್ನಲ್ ಕೋರ್ಸಸ್ ಕೂಡ ಇಲ್ಲಿ ಮಾಡ್ತಾರೆ. ಫ್ಯಾಕಲ್ಟೀಸ್ ತುಂಬ ಫ್ರೆಂಡ್ಲಿ ಆಗಿದ್ದಾರೆ. ನಿಮ್ಗೆ ಏನಾದರೂ ಅಡಿಷ್ನಲ್ ಕೋರ್ಸಸ್ಸಲ್ಲಾಗಲಿ, ಬೇರೆ ವಿಚಾರದಾಗಲಿ, ಸ್ಪೋರ್ಟ್ಸ್ ಆಗಲಿ, ಬೇರೆ ಥರ ಎಲ್ಲದರಲ್ಲೂ ಟೀಚರ್ಸ್ ನನ್ಗೆ ತುಂಬ ಹೆಲ್ಪ್ ಮಾಡ್ತಾರೆ. BBA ಜೊತೆಗೆ ಮಧ್ಯಾಹ್ನದ ಮೇಲೆ ಇಂಟ್ರೆಸ್ಟ್ ಇರೋರಿಗೆ UPSC coaching ಕೂಡ ಕೊಡ್ತಾರೆ. ಈಗ ಅಡಿಷ್ನಲ್ ಕೋರ್ಸಸ್ಸಿಗೆ ಬಂದರೆ ಸೈಬರ್ ಸೆಕ್ಯೂರಿಟಿ ಕೋರ್ಸಸ್ಸು, ಇವೆಲ್ಲ ಅಡಿಷ್ನಲ್ ಕೋರ್ಸಸ್ ಆಗಿರೋದ್ರೆ ಇದಕ್ಕೆ ಬೇರೆ ಸಪ್ರೇಟ್ ಸಪ್ರೇಟ್ ಕ್ಲಾಸಸ್ ಮಾಡ್ತಾರೆ. ಒಟ್ಟಾರೆ ನೀವು IIBS ಕಾಲೇಜಿಗೆ ಜಾಯ್ನ್ ಆದರೆ ತುಂಬ ಒಳ್ಳೆಯದು. ನಿಮ್ಮ ಕೆರಿಯರ್ ಲೈಫ್ ತುಂಬ ಚೆನ್ನಾಗಿರುತ್ತೆ. ಧನ್ಯವಾದಗಳು.